ಲೋಕಸಭಾ ಚುನಾವಣೆಯಲ್ಲಿ ಅತಿ ಹೆಚ್ಚು ಸ್ಥಾನಗಳನ್ನು ಗೆಲ್ಲುವ ವಿಶ್ವಾಸವನ್ನ ಡಿಸಿಎಂ ಡಿಕೆ ಶಿವಕುಮಾರ್ ವ್ಯಕ್ತಪಡಿಸಿದರು. ಬೆಂಗಳೂರಿನ ಕೆಪಿಸಿಸಿ ಕಚೇರಿಯಲ್ಲಿ Tejaswini Ramesh ಅವರನ್ನ ಪಕ್ಷಕ್ಕೆ ಬರಮಾಡಿಕೊಂಡ್ರು. ಪಕ್ಷದ ಶಾಲು ಹಾಕಿ ಡಿಸಿಎಂ ಸ್ವಾಗತವನ್ನ ಕೋರಿದ್ರು. ಈ ವೇಳೆ ಮಾತನಾಡಿದ ಅವರು, ರಾಜ್ಯದಲ್ಲಿ ಉತ್ತಮವಾದ ವಾತಾವರಣವಿದ್ದು ಕಾಂಗ್ರೆಸ್ ಅತಿ ಹೆಚ್ಚು ಸ್ಥಾನಗಳನ್ನ ಗೆಲ್ಲಲಿದೆ ಎಂದು ಹೇಳಿದರು.
ಹಾಗೆ ಬೇಡ ಅಂತೇಳಿ ಗುಂಪಲ್ಲಿ ಮಾಡಕ್ಕೆ ಹೋಗಲಿಲ್ಲ. ಅವರು ನಮ್ಮ ಪಕ್ಷದ ಮೂಲ ಪಾರ್ಲಿಮೆಂಟ್ ಮೆಂಬರ್ ಆಗಿ ಪಕ್ಷದ ಸಕ್ರಿಯ ಕಾರ್ಯಕರ್ತರಾಗಿ ಬೆಳೆದಂಥವ್ರು. ಅವರು ಕೂಡ ಬಿಜೆಪಿಯಲ್ಲಿ ಒಂದು 10 ವರ್ಷ ಒಂದು ಹಿಡ್ಕೊಂಡು ಬಂದಿದ್ದಾರೆ. ಒಂದು ಯುಗ ಆಗಿದೆ. ನೆಕ್ಸ್ಟ್ ಕಾಂಗ್ರೆಸ್ ಪಾರ್ಟಿನೇ ಈ ದೇಶಕ್ಕೆ ಏನಾದ್ರು ಒಳ್ಳೇದಾಗೋದು ಅನ್ನೋದು ತೀರ್ಮಾನ ಮಾಡಿ ಅವರು ಕೂಡ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ. ನಮ್ಮ MP ಆಗಿದ್ರು ಅವರು, ತಮಗೆಲ್ಲ ಗೊತ್ತಿದೆ. ಸೊ ನಾನು ಪಕ್ಷದ ಪರವಾಗಿ ಅಧಿಕೃತವಾಗಿ ಪಕ್ಷದ ಒಬ್ಬ ಅಧ್ಯಕ್ಷನಾಗಿ ಅವರು ಕೂಡ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಕೇರಳದಲ್ಲಿ ಇವತ್ತು ಬೆಳಗ್ಗೆ ಕೂಡ ಪ್ರಚಾರದಲ್ಲಿದ್ದೆ ನಾನು. ಕರುಣಾಕರನ್ ಅವರ ಮಗ ತ್ರಿಶೂರ್ ಕ್ಷೇತ್ರಕ್ಕೂ ಕೂಡ ಮುರಳೀಧರನ್ ಅಲ್ಲೂ ಹೋಗಿದ್ದೆ. ನಿನ್ನೆ ವೇಣುಗೋಪಾಲ್ ಅವರ ಕ್ಷೇತ್ರದಲ್ಲೂ ಕೂಡ ಚುನಾವಣಾ ಪ್ರಚಾರ ಪ್ರಾರಂಭ ಮಾಡಿ ಬಂದಿದ್ದೇನೆ. ಹೋದ ಬಾರಿ 12-19 ಸೀಟ್ ಗೆದ್ದಿತ್ತು UDF. ಈ ಬಾರಿ 20 ಸೀಟ್ ಗೆಲ್ತಾರೆ ಅನ್ನೋ ಒಂದು ಆಶೆ ಇದೆ. ಅಲ್ಲಿ ಮುಖ್ಯಮಂತ್ರಿಗಳು ಕೂಡ ನಾವು ಬಿಜೆಪಿಗೆ ಒಂದು ಸೀಟು ಕೂಡ ಬರ್ಲಿಕ್ಕೆ ಅವಕಾಶ ಮಾಡಿಕೊಡೋದಿಲ್ಲ ಅಂತ ಕೂಡ ಅವರು ಘೋಷಣೆ ಮಾಡಿದ್ದಾರೆ. ಬಿಜೆಪಿ ಏನಿಲ್ಲ, ಅಲ್ಲಿ ಏನಿದ್ರು UDF LDF ಮಾತ್ರ ಎಲೆಕ್ಷನ್ ನಡೀತದೆ. ಸೊ ಅದರಿಂದ ಎಲ್ಲ ಕಡೆ ವಾತಾವರಣ ಚೆನ್ನಾಗಿದೆ. ಕರ್ನಾಟಕ ರಾಜ್ಯದಲ್ಲೂ ಈಗಾಗಲೇ ವಿಡ್ರಾಯಲ್ ಎಲ್ಲ ಮುಗಿದಿದೆ. ಬೆಂಗಳೂರು ಗ್ರಾಮಾಂತರದಿಂದ ಯಾರು ಅಲ್ಲಿ BSP candidate ಕೂಡ ನಮ್ಮ ಶಿವಣ್ಣವರ ಮುಖಂಡತ್ವದಲ್ಲಿ ಅವರು ಕೂಡ ಈಗಾಗಲೇ PSPಯನ್ನು ವಿಡ್ರಾ ಮಾಡಿ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ. ಸೊ ಹೀಗೆ ಎಲ್ಲ ನಮ್ಮ ಕ್ಯಾಂಡಿಡೇಟ್ಸ್ ಯಾರು ಕೆಲವು ಅರ್ಜಿಗಳು ಹಾಕಿದ್ರು, ಸಿಟಿಲಿರ್ಬೋದು, ಬೇರೆ ಬೇರೆ ಕಡೆ ಎಲ್ಲ ಯಾರು ಕೂಡ ನಮ್ಮಲ್ಲಿ ಯಾವ ಥರದ ಭಿನ್ನ ಪ್ರಾಯ ಇಲ್ಲ, ಭಿನ್ನ ಮತ ಇಲ್ಲ. ಒಗ್ಗಟ್ಟಿನಿಂದ ಎಲ್ಲರೂ ಸೇರಿ ಪಕ್ಷಕ್ಕೆ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಚುನಾವಣಾ ಪ್ರಚಾರ ಪ್ರಾರಂಭ ಆಗ್ತಾ ಇದೆ ಹೊಸ ವರ್ಷಕ್ಕೆ. ಈ ಮಧ್ಯದಲ್ಲಿ ನಾನು ಹೇಳಿದೆ, ನಿರ್ಮಲಾ ಸೀತಾರಾಮನ್ ಅವರು ಅವರು ಒಪ್ಕೊಂಡಿದ್ದಾರೆ, ನಾವು ಡ್ಯೂ ಟು ಎಲೆಕ್ಷನ್ ಕಮಿಷನ್ ಇಂದ ನಮ್ಮ ಕೈಲಿ ಬಿಡುಗಡೆ ಆಗಿಲ್ಲ ಅಂತ. ಬಟ್ ನಾವು ಅರ್ಜಿ ಹಾಕಿದ್ದು, ನಾವು ಕೇಳ್ಕೊಂಡಿದ್ದು 4-5 ತಿಂಗಳಿಂದ ಪ್ರೈಮ್ ಮಿನಿಸ್ಟರ್ ಹೋಗಿದ್ದು, ಪ್ರೈಮ್ ಮಿನಿಸ್ಟರ್ ಭೇಟಿ ಮಾಡಿ, ಹೋಮ್ ಮಿನಿಸ್ಟರ್ ಭೇಟಿ ಮಾಡಿದ್ದು, ಮುಖ್ಯಮಂತ್ರಿಗಳು, ನಮ್ಮ ರೆವಿನ್ಯೂ ಮಿನಿಸ್ಟ್ರು ಮತ್ತು ಅಗ್ರಿಕಲ್ಚರ್ ಮಿನಿಸ್ಟ್ರು ಬಹಳ ಹಿಂದೆನೇ ಇತ್ತು. ಮತ್ತು ಟೀಮ್ ಕೂಡ ಬಂದಿತ್ತು. ಬಹುಶಃ ಟೀಮನ್ನು ಅವರೇ ಕಳಿಸಿದ್ರು ಅಂತ ಕೂಡ ಮರ್ತು ಬಿಟ್ಟಿದ್ದಾರೆ. ನಾವು ಗ್ಯಾರಂಟಿ ಬಗ್ಗೆ ಮಾತಾಡಿ ಅವರು ಬ್ಲಾಸ್ಟ್ ಆಗಿದಾರಲ್ಲ, ಗೊತ್ತಲ್ವ, ಅವ್ರನ್ನ ಬ್ಲಾಸ್ಟ್ ಮಾಡಿದಲ್ಲ. ಗೋ ಬ್ಯಾಕ್ ಗೋ ಬ್ಯಾಕ್ ಶೋಭಕ್ಕ ಅಂದ್ಬಿಟ್ಟು ಶೋಭಕ್ಕನ ನಮ್ಮ ಪಾಪ ಸದಾನಂದಗೌಡರು ಬ್ಲಾಸ್ಟ್ ಮಾಡ್ಬಿಟ್ರಲ್ಲ ಅವರಿಗೆ. ಸಿಟಿ ರವಿಗೆ ಟಿಕೆಟ್ ಕೊಡ್ಲಿಲ್ಲ, ಅವರು ಬ್ಲಾಸ್ಟ್ ಆಗೋಯ್ತು. ತಮ್ಮಯ್ಯ ಬ್ಲಾಸ್ಟ್ ಮಾಡ್ದ, ವೋಟರ್ಸ್ ಬ್ಲಾಸ್ಟ್ ಮಾಡಿದ್ರು. ಅದಕ್ಕೆ ಆ ಥರ ತೀರ್ಮಾನ ನಾವು ಮಾಡಕ್ ಹೋಗಲ್ಲ. ಯಾಕಂದ್ರೆ AICC ಅಧ್ಯಕ್ಷರನ್ನು ವಿಶ್ವಾಸ ತೆಗೋಬೇಕು, ನಮ್ಮ ಎಲೆಕ್ಷನ್ ಕಮಿಟಿನ ವಿಶ್ವಾಸ.